ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಬೆಳಗ್ಗೆ ಬೇಗನೆ ಎದ್ದೆ, ಪ್ರತಿನಿತ್ಯ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಮಹಾದೇವನ ಮಂದಿರಕ್ಕೆ ಹೋಗಿ ಜಸ್ಟ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಇವಾಗ ನಮ್ಮ ವರ್ಕ್ ಸ್ಟೇಷನ್ ಕಡೆ ಹೋಗ್ತಿದ್ದೇವೆ ರೀ. ಇನ್ನೊಂದೇನಪ್ಪ ಖುಷಿ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪ್ರಾಜೆಕ್ಟ್ಸು ಕಂಪ್ಲೀಟ್ ಆಗಿದಾವೆ. ಫ್ಯೂಚರ್ ಪ್ರಾಜೆಕ್ಟ್ಸ್ ಮೇಲೆ ಪ್ಲ್ಯಾನ್ ಮಾಡೋಣ ಇವತ್ತು. ಇವತ್ತು ಮ್ಯಾಕ್ಸಿಮಮ್ ವರ್ಕ್ ಇರಂಗಿಲ್ಲ ರೀ, ಹಾಗೆ ಏನೇನು ಮಾಡ್ಬೇಕು ಅನ್ನೋದು ಅಷ್ಟೇ ರೆಡಿ ಮಾಡೋದಿರ್ತೈತೆ. ಹಾಗಿದ್ರೆ ಮಾಡೋದು ಸ್ಟಾರ್ಟ್ ಮಾಡೋಣ ಇವಾಗ. ಹಳೆ ಪ್ರಾಜೆಕ್ಟ್ಸ್ ಎಲ್ಲ ಕಂಪ್ಲೀಟ್ ಆಗಿದ್ದಾರೆ. ಇವಾಗ ಹೊಸ ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡಬೇಕಾ, ಅದಕ್ಕೆ ಸ್ಕ್ರಿಪ್ಟ್ ರೆಡಿ ಮಾಡಬೇಕಾ, ಅದಕ್ಕೋಸ್ಕರ ನಾವು ಸ್ಟಡಿ ಮಾಡತ್ತಿದ್ವಿ. ಒಂದು ನನ್ನ ಸೆಮಿನಾರ್ ಅಟೆಂಡ್ ಮಾಡಿದ್ದೆ, ಟಾಪಿಕ್ ಮಾತ್ರ ವೆರಿ ಇಂಟ್ರೆಸ್ಟಿಂಗ್ ಇದೆ. ಅದು ಟಾಪಿಕ್ ಏನಂತ ಹೇಳಂಗಿಲ್ಲ, ಅದನ್ನು ನಾನು ಸ್ವಲ್ಪ ರೆಫರ್ ಮಾಡ್ತಿದ್ದೆ. ಇದನ್ನು ಯಾವಾಗ ಅಟೆಂಡ್ ಮಾಡಿದ್ದೆ ಅಂದ್ರೆ 17/2/2025ಕ್ಕೆ ನಾನು ಅಟೆಂಡ್ ಮಾಡಿದ್ದೆ. ಅದ್ರದ್ದು ಕೆಲವೊಂದು ನೋಟ್ ಮಾಡ್ಕೊಂಡಿದ್ದೇನೆ. ಅದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡೋಣ. ಬರೋ ಮುಂದಿನ ದಿನಗಳಲ್ಲಿ 100% ಅದ್ರ ಮೇಲೆ ವರ್ಕ್ ಮಾಡೋಣ, ಎಕ್ಸಿಕ್ಯೂಟ್ ಮಾಡೋಣ. ಇಷ್ಟೊತ್ತು ನಾವು ಅಪ್ಕಮಿಂಗ್ ಪ್ರಾಜೆಕ್ಟ್ ಬಗ್ಗೆ ಸರ್ವೆ ಮಾಡ್ತಿದ್ವಿ ರೀ. ತುಂಬ ಹೊತ್ತಾಯಿತು, ಊಟ ಮಾಡ್ಕೊಂಬಿಡೋಣ. ಡೈಲಿ ಲೇಟಾಗಿ ಊಟ ಮಾಡಿ ಮಾಡಿ ರೂಢಿ ಆಗಿಬಿಟ್ಟಿದೆ. ಊಟ ಸ್ಟಾರ್ಟ್ ಮಾಡೋಣ ಇವಾಗ. ನಥಿಂಗ್ ಸ್ಪೆಷಲ್, ರೊಟ್ಟಿ ಪಲ್ಯ ಅನ್ನ ಸಾಂಬಾರು. ರೊಟ್ಟಿ ಎಲ್ಲ ತಿಂದಾಯ್ತರ, ರೈಸ್ ಊಟ ಮಾಡೋಣ.
ಜಸ್ಟ್ ನಮ್ದು ಊಟ ಆಯ್ತು ರೀ. India.gov.in, National Portal of India Agriculture. ಇದರಲ್ಲಿ ಏನೇನಿದೆಪ್ಪ? Minister of Agriculture and Farmers Welfare. Okay, related to farming, that's fine. Farming systems in India, beyond farming, how animal and fish honey sectors empowerment. ಇಷ್ಟೊತ್ತು ಅದ ಫ್ಯೂಚರ್ ಪ್ಲಾನಿಂಗ್ ಮೇಲೆ ವರ್ಕ್ ಮಾಡ್ತಿದ್ವಿ ರೀ. ಟೈಮ್ ಇವಾಗ 5 ಗಂಟೆ 30 ನಿಮಿಷ. ಫ್ರೆಶ್ ಅಪ್ ಆಗಿ ಟೀ ಕುಡ್ದು ವಾಕಿಂಗ್ ಮುಗಿಸ್ಕೊಂಡ್ ಬಂದ್ಬಿಡೋಣ. ಜಸ್ಟ್ ಫ್ರೆಶ್ ಅಪ್ ಆಗಿ ಆಯ್ತು ರೀ. ಸ್ವಲ್ಪ ಆಚೆ ಕಡೆ ಹೋಗಿ ಬಂದ್ರೆ ಆಗಿದ್ರೆ.
ಸರಿಪಾ.
ಸೂರ್ಯ ಮುಳುಗೋ ಸಮಯ ನೋಡ್ರಿ. ಆಲ್ಮೋಸ್ಟ್ ವಾಕ್ ಮುಗಿಸಿ ರಿಟರ್ನ್ ಹೊಡ್ತಿದೆ ನೋಡ್ರಿ. ಜಸ್ಟ್ ನಮ್ದು ವಾಕಿಂಗ್ ಮುಗಿಸ್ಕೊಂಡ ಮನೆಗೆ ಬಂದ್ರಿ. ಫ್ರೆಶ್ ಅಪ್ ಆಗೋಣ ಇವಾಗ. ಜಸ್ಟ್ ನಾವು ವಾಕ್ ಮುಗಿಸ್ಕೊಂಡ ಫ್ರೆಶ್ ಅಪ್ ಆಗಿ ಟೀ ಕುಡ್ದು ಬಂದಿವ್ರಿ. ನಮ್ಮ ದರಪ್ಪ ಅವ್ರು ಫೋನ್ ಮಾಡಿದ್ರು, ಪ್ರಾಜೆಕ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದಾವೆ ಅಂತೇಳಿ. ಯಶವಂತ್ ಸರ್ ಮಾತಾಡಿದ್ರೆ ತುಂಬ ಖುಷಿ ಆಯ್ತಾ. ನೋಡೋಣ ಏನೇನೈತೆ, ಕಂಟಿನ್ಯೂ ಮಾಡೋಣ ಇವಾಗ. ಬೆಳಗ್ಗೆಯಿಂದ ಸಂಜೆವರೆಗೂ ಹೊಸ ಪ್ರಾಜೆಕ್ಟ್ ಕಾನ್ಸೆಪ್ಟಲ್ಲೇ ಬ್ಯುಸಿ ಆಗಿದ್ದೀವಿ ರೀ. ಆಲ್ಮೋಸ್ಟ್ ಆಲ್ ಪೈಪ್ಲೈನಲ್ಲಿದೆ ಹೊಸ ಪ್ರಾಜೆಕ್ಟ್ಗಳೆಲ್ಲ. ಅದ್ರ ಮೇಲೆ ಸ್ಕ್ರಿಪ್ಟ್ ರೆಡಿ ಆಗ್ತಿದೆ, ವರ್ಕ್ ಅಂತೂ ನಡೀತಿದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನಾವು ಮಾಡಿರೋ ಕೆಲಸಗಳೆಲ್ಲ ಮಾತಾಡ್ತಿದ್ದಾವ, ಅದು ತುಂಬ ಖುಷಿ ಆಗ್ತಿದೆ. ತುಂಬ ಜನ ಫೋನ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ, ವಿಶಸ್ ತಿಳಿಸ್ತಿದ್ದಾರೆ. ಇದಕ್ಕಿಂತ ಜಾಸ್ತಿ ಏನು ಬೇಕ್ರಿ? ಒಬ್ಬ ಸಾಧಕನಿಗೆ ಇಷ್ಟಿದ್ರೆ ಅಷ್ಟೇ ಸಾಕು. ಟೈಮ್ ಇವಾಗ ಸುಮಾರು 8 ಗಂಟೆ 27 ನಿಮಿಷ ಆಗಿದೆ. ಇವತ್ತಿನ ದಿನ ಇದಾಗಿತ್ತು. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕನ್ನೋ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆ ಆಗ್ತಾವ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.